ಅರವಿಂದಾಭ್ಯಾಂ ನಮಃ. ಗುರುಂ ಗಣಪತಿಂ ದುರ್ಗಾಂ ಭಾಸ್ಕರಂ ಶಿವಮಚ್ಯುತಂ ಬ್ರಹ್ಮಾಣಂ ಗಿರಿಜಾಂ ಲಕ್ಷ್ಮೀಂ ವಾಣೀಂ ವಂದೇ ವಿಭೂತಯೇ. ವ್ಯಾಸಾಯ ವಿಷ್ಣುರೂಪಾಯ ವ್ಯಾಸರೂಪಾಯ ವಿಷ್ಣವೇ ನಮೋ ವೈ ಬ್ರಹ್ಮನಿಧಯೇ ವಾಸಿಷ್ಠಾಯ ನಮೋ ನಮಃ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಯತ್ಕೃಪಾತಮಹಂ ವಂದೇ ಪರಮಾನಂದಮಾಧವಂ. ಸ್ವಸ್ತ್ಯಸ್ತು ಸತಾಂ ಅಶೇಷ ಸನ್ಮಂಗಲಾನಿ ಭವಂತು. ವಕ್ತುಶ್ಚ ಶ್ರೋತॄಣಾಂ ನಿಖಿಲಕಲಿಕೃತಕಲ್ಮಷಾಪನೋದನಪಟುತರೆ. ಶ್ರೀಮದ್ದೇವಿ ಭಾಗವತ ಪುರಾಣೇ ಅದ್ಯ ಕಥಾ ಪ್ರಸಕ್ತಿಃ. ಭಾರತೀಯ ಸಂಸ್ಕೃತಿಯಲ್ಲಿ ಶಕ್ತಿಗೆ ಮೂಲ ಸ್ವರೂಪವಾದಂತಹ ಮಹಜ್ಜನನಿಯಾದಂತಹ ಜಗಜ್ಜನನಿಗೆ ಅನೇಕ ಗ್ರಂಥಗಳಿವೆ. ಅದರಲ್ಲಿ ದೇವಿ ಭಾಗವತವು ಅತ್ಯಂತ ಪ್ರಸಿದ್ಧವಾಗಿದೆ. ಅದರಲ್ಲಿ ಏಳನೆಯ ಸ್ಕಂದದಲ್ಲಿ ವಿವರಿಸಿದಂತಹ ದುರ್ಗಮಾಖ್ಯಾನ ಅಥವಾ ದುರ್ಗಾ ಮಹಿಮೆಯನ್ನ ಯಥಾಮತಿ ಮುಂದೆಳಲು ಪ್ರಯತ್ನಿಸುತ್ತೇನೆ. ದುರ್ಗಮಾಖ್ಯೋ ಮಹಾದೈತ್ಯ ಪೂರ್ವಂ ಪರಮದಾರುಣಃ ಹಿರಣ್ಯಾಕ್ಷಾನ್ವಯೇ ಜಾತೋ ರುರುಪುತ್ರೋ ಮಹಾಖಲಃ ದೇವಾನಾಂ ತು ಬಲಂ ವೇದೋ ನಾಶೇ ತಸ್ಯ ಸುರಾ ಅಪಿ ಲಕ್ಷ್ಯಂ ತೇವ ನ ಸಂದೇಹೋ ವಿಧೇಯಂ ತಾವದೇವ ತತ್. ಹಿಂದೆ ಹಿರಣ್ಯಾಕ್ಷನೆಂಬಂತಹ ಮಹಾದೈತ್ಯನಿಗೆ ದೈತ್ಯನ ವಂಶದಲ್ಲಿ ಹುಟ್ಟಿದಂತಹ ರುರುವಿಗೆ ಒಬ್ಬ ಮಗನಿದ್ದನು. ಅವನ ಹೆಸರು ದುರ್ಗಮ ಎಂಬುದಾಗಿ. ಅವನು ಅತ್ಯಂತ ಪರಾಕ್ರಮಿಯು ಅತ್ಯಂತ ಭಯಾನಕನೂ ಆಗಿದ್ದನು. ಅವನು ದೇವತೆಗಳಿಗೆ ಅತ್ಯಂತ ಬಲವನ್ನು ಕೊಡುವಂತಹದ್ದೆಂದರೆ ವೇದ ಎಂದು ತಿಳಿದು ಆ ವೇದವನ್ನೇ ನಾಶ ಮಾಡಿದರೆ ಬ ಆ ದೇವತೆಗಳು ನಮಗೆ ತೊಂದರೆಯನ್ನು ಕೊಡಲಿಕ್ಕಿಲ್ಲ ಎಂಬುದಾಗಿ ತಿಳಿದಂತಹ ಅವನು ನೇರವಾಗಿ ಹಿಮಾಲಯಕ್ಕೆ ತೆರಳುತ್ತಾನೆ. ಯಾಕೆ? ಅಲ್ಲಿ ಬ್ರಹ್ಮದೇವರನ್ನ ಕುರಿತು ತಪಸ್ಸನ್ನ ಮಾಡಿ ವೇದವನ್ನು ತನ್ನಾಧೀನಪಡಿಸಿಕೊಳ್ಳಬೇಕು ಎಂಬುದಾಗಿ ಯೋಚಿಸಿ ಅವನು ತಪಸ್ಸನ್ನ ಮಾಡಲಿಕ್ಕಾಗಿ ಮುಂದೆ ತೆರಳುತ್ತಾನೆ. ಆವಾಗ ಅವನಲ್ಲಿ ಹೋದವನು ಸಹಸ್ರ ವರ್ಷಗಳ ಕಾಲ ಕಠೋರವಾದಂತಹ ತಪಸ್ಸನ್ನ ಮಾಡ್ತಾನೆ. ಅಂತಹ ತಪಸ್ಸಿಗೆ ಮೂರು ಲೋಕಕ್ಕೂ ತಾಪ ಉಂಟಾಗಿಬಿಡುತ್ತದೆ. ಆದರೆ ಅನಿವಾರ್ಯ ಬ್ರಹ್ಮನಿಗೆ, ಇವನು ತಪವನ್ನು ಆಚರಿಸಿದ್ದಾನೆ, ಅವನಿಗೆ ವರವನ್ನು ಕೊಡಲೇಬೇಕು. ಆಗ ತತಃ ಪ್ರಸನ್ನೋ ಭಗವಾನ್ ಹಂಸಾರೂಢಶ್ಚತುರ್ಮುಖಃ ಯಯೌ ತಸ್ಮೈ ವರಂ ದಾತುಂ ಪ್ರಸನ್ನ ಮುಖ ಪಂಕಜಃ. ಇವನ ಈ ಕಠೋರವಾದಂತಹ ತಪಸ್ಸಿಗೆ ಬರೆದಂತಹ ಬ್ರಹ್ಮ ಅವನಿದ್ದರಿಗೆ ಬರ್ತಾನೆ. ಬಂದು, ದುರ್ಗಮ, ನಿನ್ನ ಭಕ್ತಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಯಾವ ವರ ಬೇಕು ಎಂಬುದಾಗಿ ಕೇಳು ಅಂತ ಹೇಳ್ತಾನೆ. ಆಗ ದುರ್ಗಮ ಕಣ್ಣು ತೆರೆದು ಅವನನ್ನ ಬ್ರಹ್ಮನನ್ನ ಕುರಿತು ಸಂತೋಷದಿಂದ ಅವನನ್ನ ಪೂಜಿಸ್ತಾನೆ. ನಂತರ ಅವನು ಯಾವ ರೀತಿಯಾಗಿ ವರವನ್ನ ಕೇಳಿದ ಎಂತಂದ್ರೆ, ಮೂರು ಲೋಕದಲ್ಲಿಯೂ, ಭೂಲೋಕದಲ್ಲಿರುವಂತಹ ಬ್ರಾಹ್ಮಣರ ಬಳಿಯೂ ದೇವಲೋಕದಲ್ಲಿರುವಂತಹ ದೇವತೆಗಳ ಬಳಿಯೂ ಇರುವಂತಹ ಎಲ್ಲ ವೇದ ಮಂತ್ರಗಳು ತನ್ನ ಅಧೀನವಾಗಬೇಕು ಹಾಗೂ ದೇವತೆಗಳನ್ನು ನಾಶಪಡಿಸುವಂತಹ ಶಕ್ತಿಯನ್ನು ನನಗೆ ಕೊಡು ಎಂಬುದಾಗಿ ವರವನ್ನು ಕೇಳಿದ. ಆಗ ಇತಿ ತಸ್ಯ ವಚಃ ಶ್ರುತ್ವಾ ತಥಾಸ್ತ್ವಿತಿ ವಚೋ ವದನ್ ಜಗಾಮ ಸತ್ಯಲೋಕಂ ತು ಚತುರ್ವೇದೇಶ್ವರಃ ಪರಃ ತತಃ ಪ್ರಭೃತಿ ವಿಪ್ರೈಸ್ತು ವಿಸ್ಮೃತಾ ವೇದರಾಶಯಃ ಸ್ನಾನ ಸಂಧ್ಯಾ ನಿತ್ಯಹೋಮ ಶ್ರಾದ್ದಯಜ್ಞತಪಾದಯಃ ವಿಲುಪ್ತಾ ಧರಣಿ ಪೃಷ್ಠೇ ಹಾಹಾಕಾರೋ ಮಹಾನಭೂತ. ಅವನು ಕೇಳಿದಂತಹ ವರದಿಂದ ಬ್ರಹ್ಮ ಅಂದುಕೊಂಡಿರಬೇಕು, ತನ್ನ ನಾಶವನ್ನು ತಾನೇ ಬಯಸ್ತಾ ಇದ್ದಾನಲ್ಲ ಇವನು, ಇರಲಿ ತಥಾಸ್ತು ಎಂಬುದಾಗಿ ಅವನು ಹೇಳಿ ತನ್ನ ಲೋಕಕ್ಕೆ ತೆರಳುತ್ತಾನೆ. ಇತ್ತ ಇವನ ವರದ ಪ್ರಭಾವದಿಂದಾಗಿ ಭೂಲೋಕದಲ್ಲಿ ಬ್ರಾಹ್ಮಣರೆಲ್ಲರೂ ಸ್ನಾನ ಸಂಧ್ಯಾವಂದನೆಗಳನ್ನ, ಯಜ್ಞ ಯಾಗಾದಿಗಳನ್ನ, ಶ್ರಾದ್ದ ಕರ್ಮಾದಿಗಳನ್ನೆಲ್ಲ ಮರೆತು ಬಿಡ್ತಾರೆ. ಈಗ ಶ್ರುತಿಯೇ ಹೇಳುವಂತೆ ಅಗ್ನೌ ಪ್ರಾಸ್ತಾಹಿತ ಸಮ್ಯಕ್ ಆದಿತ್ಯ ಮುಪತಿಷ್ಠತೆ ಆದಿತ್ಯ ಜಾರದೆ ವೃಷ್ಟಿ ವೃಷ್ಟೇರನ್ನಂತರ ಪ್ರಜಾಹ ಎಂಬಂತೆ ಯಜ್ಞ ಯಾಗಾದಿಗಳು ನಡೆಯದೇ ಹೋದರೆ ವೃಷ್ಟಿಯಾಗುವುದಿಲ್ಲ, ಅದರಿಂದ ಬೆಳೆಯೂ ಬೆಳೆಯಲಿಕ್ಕೆ ಸಾಧ್ಯವಿಲ್ಲ, ಪ್ರಜೆಗಳ ನಾಶವಾಗುತ್ತದೆ ಎಂಬಂತೆ. ಆದ ಕಾರಣ ಅದೇ ರೀತಿಯಾಗಿ ಅವನ ವರದ ಪ್ರಭಾವದಿಂದ ಭೂಲೋಕದಲ್ಲಿ ಅನಾವೃಷ್ಟಿ ಉಂಟಾಗ್ತದೆ. ಮತ್ತೊಂದೇನಾಯಿತೆಂದರೆ, ಈಗ ಯಜ್ಞಯಾಗಾದಿಗಳು ನಡೆಯದೇ ಇದ್ದರೆ ಅದರಿಂದ ಆಹುತಿಯು ದೇವತೆಗಳಿಗೆ ಸಿಗುವುದಿಲ್ಲ. ಚಿರ ಚಿರಾಯುಗಳಾದಂತಹ ದೇವತೆಗಳು ಹಾಗೂ ಚಿರ ಯೌವನವಂತರಾದಂತಹ ದೇವತೆಗಳು ಅವರಿಗೆ ಯಾವುದೇ ಆಹುತಿ ಸಿಗದೆ ಅವರು ವೃದ್ಧಾಪ್ಯವನ್ನು ಹೊಂದುತ್ತಾರೆ, ಶಕ್ತಿಹೀನರಾಗಿ ವೃದ್ಧಾಪ್ಯವನ್ನು ಹೊಂದುತ್ತಾರೆ. ಆಗ ಇದೇ ಸರಿಯಾದ ಸಮಯ ಎಂದು ತಿಳಿದಂತಹ ದುರ್ಗಮ ನೇರವಾಗಿ ಅಮರಾವತಿ ಪಟ್ಟಣಕ್ಕೆ ಮುತ್ತಿಗೆಯನ್ನು ಹಾಕ್ತಾನೆ. ನಿರ್ಜರಾಸರಜಾಜಾತ ಹವಿರ್ಭಾಗಾದ್ಯ ಭಾವತಃ ರೋಘಸಾ ತದಾ ದೈತ್ಯೋ ನಗರಾರಮರಾವತೀಂ ನಿಲಯಂ ಗಿರಿದುರ್ಗೇಷು ರತ್ನಸಾನುಗುಹಾಸು ಚ ಸಂಸ್ಥಿತಾಃ ಪರಮಾಂ ಶಕ್ತಿಂ ವ್ಯಾಜಂತಸ್ತೆ ಪರಾಂಬಿಕಾಂ. ಅವನು ನೇರವಾಗಿ ಅಮರಾವತಿ ಪಟ್ಟಣಕ್ಕೆ ಮುತ್ತಿಗೆಯನ್ನು ಹಾಕ್ತಾನೆ. ಆಗ ಶಕ್ತಿಹೀನರಾದಂತಹ ದೇವತೆಗಳು ಬಲಿಷ್ಠರಾದಂತಹ ದೇವತೆಗಳನ್ನು ಕಂಡು ಹೆದರಿ ಗಿರಿ ಪರ್ವತಗಳನ್ನು ಸೇರಿ ಅಡಗಿಕೊಂಡು ಬಿಡ್ತಾರೆ. ಇಲ್ಲಿ ನೂರು ವರ್ಷಗಳ ಕಾಲ ಭೂಮಿಯಲ್ಲಿ ವೃಷ್ಟಿಯೇ ಇಲ್ಲದಂತಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಶವದ ರಾಶಿ ಬೀಳಲಿಕ್ಕೆ ಪ್ರಾರಂಭವಾಗ್ತದೆ. ಆಗ ಎಲ್ಲರೂ ಸೇರಿ ಜಗನ್ಮಾತೆಯನ್ನ ಸ್ತುತಿಸಲು ಪ್ರಾರಂಭಿಸುತ್ತಾರೆ. ಪ್ರಸೀದತ್ವಂ ಮಹೇಶಾನಿ ಪ್ರಸೀದ ಜಗದಂಬಿಕೆ ಅನಂತ ಕೋಟಿ ಬ್ರಹ್ಮಾಂಡ ನಾಯಿಕೆ ತೇ ನಮೋ ನಮಃ.
ಎಲ್ಲ ಶಕ್ತಿಗೂ ರೂಪವಾದಂತಹ ತಾಯಿಯೇ, ನೀನೇ ನಮ್ಮನ್ನು ರಕ್ಷಿಸಬೇಕು. ನೀನು ಯಾರ ಅಧೀನಳೂ ಅಲ್ಲ. ನಿನ್ನನ್ನು ಹೊರತುಪಡಿಸಿ ನನ್ನನ್ನು ರಕ್ಷಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಈ ದುಷ್ಟನಾದಂತಹ ದುರ್ಗಮ ವೇದವನ್ನೆಲ್ಲ ತನ್ನ ಅಧೀನಪಡಿಸಿಕೊಂಡಿದ್ದಾನೆ, ನಮ್ಮನ್ನು ಕಾಪಾಡು ಎಂಬುದಾಗಿ ದೇವತೆಗಳೆಲ್ಲರೂ ಮೊರೆ ಇಡ್ತಾರೆ. ರಕ್ಷಿಸು ತಾಯಿ, ರಕ್ಷಿಸು ಎಂದು ಹೇಳಿದಾಗ ಅವರ ಭಕ್ತಿಗೆ ಒಲಿದಂತಹ ತಾಯಿಯು ಇತಿ ಸಂಪ್ರಾರ್ಥಿತಾ ದೇವಿ ಭುವನೇಶಿ ಮಹೇಶ್ವರಿ ಅನಂತಾಕ್ಷಿಮಯಂ ರೂಪಂ ದರ್ಶಯಾಮಾಸ ಪಾರ್ವತಿ. ಇವರು ಈ ರೀತಿಯಾಗಿ ಪ್ರಾರ್ಥಿಸಿಕೊಂಡಾಗ ಜಗನ್ಮಾತೆಯು ತನ್ನದೇ ಇನ್ನೊಂದು ರೂಪವಾದಂತಹ ಶತಾಕ್ಷಿ ರೂಪವನ್ನು ನೀಡಿ ದರ್ಶನವನ್ನು ನೀಡ್ತಾಳೆ. ಹಾಗೂ ಅವಳು ಅತ್ಯಂತ ಸೌಂದರ್ಯಶೀಲರಾಗಿರ್ತಾಳೆ. ತನ್ನ ಕೈಯಲ್ಲಿ ಚಿರಾಯುವನ್ನು ನೀಡುವಂತಹ, ಅತ್ಯಂತ ಶಕ್ತಿಯನ್ನು ನೀಡುವಂತಹ ಹಣ್ಣುಗಳನ್ನು, ಗೆಡ್ಡೆ ಗೆಣಸುಗಳನ್ನು ಹಿಡಿದಿರ್ತಾಳೆ. ಇವರು ಬಲಹೀನರಾದ್ದರಿಂದ ಅವರಿಗೆ ಆ ಗೆಡ್ಡೆ ಗೆಣಸು ಹಣ್ಣುಗಳನ್ನೆಲ್ಲ ಕೊಟ್ಟು ತಾಯಿಯು ಅವರಿಗೆ ಅಭಯವನ್ನು ನೀಡುತ್ತಾಳೆ. ಆಗ ಎಲ್ಲರೂ ಸೇರಿ ಪ್ರಾರ್ಥಿಸಿಕೊಳ್ಳುತ್ತಾರೆ, ತಾಯಿ, ಆ ವೇದಮಂತ್ರವನ್ನ ಮತ್ತೆ ನಮಗೆ ಮರಳಿ ಕರುಣಿಸು, ಆ ದೈತ್ಯನನ್ನ ಸಂಹಾರ ಮಾಡು ಎಂಬುದಾಗಿ ಪ್ರಾರ್ಥಿಸಿಕೊಳ್ಳುತ್ತಾರೆ. ಅಷ್ಟರೊಳಗಡೆಯೇ ಒಬ್ಬ ದೂತ ಇಲ್ಲಿ ನಡೆದಂತಹ ಗದ್ದಲವನ್ನೆಲ್ಲ ತೆಗೆದುಕೊಂಡು ಹೋಗಿ ದುರ್ಗಮನಿಗೆ ತಿಳಿಸಿಬಿಟ್ಟಿದ್ದ. ಅಂತಹ ಸಂದರ್ಭದಲ್ಲಿ ಆ ದುರ್ಗಮ ಅತ್ಯಂತ ಕುಪಿತಗೊಂಡು ಅತ್ಯಂತ ಕುಪಿತಗೊಂಡು ನೇರವಾಗಿ ಸಹಸ್ರ ಅಕ್ಷೋಹಿಣಿ ಸೈನ್ಯವನ್ನ ಸೇರಿಕೊಂಡು ಅಲ್ಲಿಗೆ ದೇವಿ ಇದ್ದಲ್ಲಿಗೆ ಬರ್ತಾನೆ. ಅಲ್ಲಿ ಬಂದು ಅವನು ಒಂದೇ ಬಾರಿ ಬ್ರಾಹ್ಮಣರನ್ನು ಇತ್ತ ದೇವತೆಗಳನ್ನು ತನ್ನ ಸೈನ್ಯದಿಂದ ಆಕ್ರಮಿಸಿ ಬಿಡ್ತಾನೆ. ಆಗ ಬ್ರಾಹ್ಮಣರು ಮತ್ತು ದೇವತೆಗಳ ಮಧ್ಯೆ ಗದ್ದಲ ಉಂಟಾಗ್ತದೆ. ಅವರು ತಾಯಿ ರಕ್ಷಿಸು ರಕ್ಷಿಸು ಎಂಬುದಾಗಿ ಕೇಳಿಕೊಂಡಾಗ ತಾಯಿಯು ಚಕ್ರಮಯವಾದಂತಹ ಒಂದು ಪ್ರಕಾಶಮಯವಾದಂತಹ ರಕ್ಷಣೆಯನ್ನು ಅವರಿಗಿತ್ತು ಅದರ ಹೊರಗಡೆ ತಾನು ನಿಂತು ದುರ್ಗಮನ ಸೈನ್ಯವನ್ನು ಎದುರಿಸೋದಕ್ಕೆ ಮುಂದಾಗ್ತಾಳೆ. ಆಗ ತಾಯಿಯ ದೇಹದಿಂದ ಅನೇಕ ಕ್ರೂರ ಶಕ್ತಿ ದೇವತೆಗಳು ಹೊರಹೊಮ್ಮುತ್ತಾರೆ, ಅನಂತ ಕೋಟಿ ದೇವತೆಗಳು ಹೊರಹೊಮ್ಮುತ್ತಾರೆ. ಆಗ ತಾಯಿಯು ಹತ್ತು ದಿನಗಳ ಕಾಲ ಆ ದುರ್ಗಮನ ಸೈನ್ಯದೊಂದಿಗೆ ಘೋರವಾದಂತಹ ಸಂಗ್ರಾಮವನ್ನು ನಡೆಸ್ತಾಳೆ. ಅಷ್ಟರೊಳಗಡೆ ಅವನ ಸಾವಿರ ಅಕ್ಷೋಹಿಣಿ ಸೈನ್ಯವು ನಾಶವಾಗಿ ಬಿಡ್ತದೆ. ಅವನು ಕೊನೆಯ ಹನ್ನೊಂದನೆಯ ದಿನ ಕೆಂಪು ಬಣ್ಣದ ವಸ್ತ್ರವನ್ನು ಧರಿಸಿ ಹಾಗೂ ದೊಡ್ಡದಾದಂತಹ ತಿಲಕವನ್ನು ಧಾರಣೆ ಮಾಡಿದಂತಹ ಅವನಾಗಿ ದೊಡ್ಡ ಮೆರವಣಿಗೆಯೊಂದಿಗೆ ಯುದ್ಧರಂಗಕ್ಕೆ ಬರ್ತಾನೆ. ಹಾಗೂ ಎಲ್ಲ ಶಕ್ತಿ ದೇವರೆಯನ್ನು ದೇವತೆಯನ್ನು ಜಯಿಸಿ ತಾಯಿಯ ಎದುರಿಗೆ ರಥವನ್ನ ತಂದು ನಿಲ್ಲಿಸ್ತಾನೆ. ಆಗ ತಾಯಿಯು ತಾಯಿಗೂ ಹಾಗೂ ಆ ದುರ್ಗಮನಿಗೂ ಎರಡು ಗಳಿಗೆಯ ಕಾಲ ಘೋರವಾದಂತಹ ಸಂಗ್ರಾಮ ನಡೀತದೆ. ಆ ಸಂಗ್ರಾಮದ ಕೊನೆಯಲ್ಲಿ ತಾಯಿಯು ಹದಿನೈದು ಕ್ರೂರವಾದಂತಹ ಬಾಣಗಳನ್ನ ಪ್ರಹಾರ ಮಾಡ್ತಾಳೆ. ಪಂಚಭಿರ್ಹೃದಯಂ ತಸ್ಯ ವಿವ್ಯಾಧ ಜಗದಂಬಿಕಾ ರೋಮಂ ರುಧಿರಂ ಮಮಾರಪುರ ಈಶಿತುಃ. ಆಗ ಅದರಲ್ಲಿ ನಾಲ್ಕು ಬಾಣದಿಂದ ಅವನ ಸಾರಥಿಯ ಕುದುರೆಯನ್ನು ಹಾಗೂ ಒಂದು ಬಾಣದಿಂದ ಸಾರಥಿಯನ್ನು, ಇನ್ನೊಂದು ಬಾಣದಿಂದ ರಥದ ಧ್ವಜವನ್ನು ಹಾಗೂ ಎರಡು ಬಾಹದಿಂದ ಅವನ ತೋಳುಗಳನ್ನು, ಮತ್ತೆರಡು ಬಾಣಗಳಿಂದ ಅವನ ಕಣ್ಣನ್ನು ಹಾಗೂ ಮತ್ತು ಐದು ಬಾಣಗಳಿಂದ ಅವನ ಹೃದಯವನ್ನ ಛಿದ್ರಗೊಳಿಸುತ್ತಾಳೆ. ಆಗ ಅವಳ ಆ ಪ್ರಹಾರದಿಂದ ರಕ್ತವನ್ನ ಕಾರುತ್ತಾ ಅವಳೆದುರಿಗೆ ಸತ್ತು ಬೀಳ್ತಾನೆ. ಆಗ ದೇವತೆಗಳು ಹಾಗೂ ಬ್ರಾಹ್ಮಣರೆಲ್ಲರೂ ತಾಯಿಗೆ ಜಯವಾಗಲಿ ಜಯವಾಗಲಿ, ಜಗನ್ಮಾತೆಗೆ ಜಯವಾಗಲಿ ಎಂಬುದಾಗಿ ಜಯಘೋಷವನ್ನ ಮಾಡುತ್ತಾ ತಾಯಿಯನ್ನ ತಾಯಿಯಲ್ಲಿ ಪ್ರಾರ್ಥಿಸಿಕೊಳ್ತಾರೆ. ಆಗ ಅತ್ಯಂತ ಕುಪಿತಗೊಂಡಂತಹ ತಾಯಿಯು ಶಾಂತರೂಪವನ್ನು ತಾಳ್ತಾಳೆ. ನಂತರ ಬ್ರಾಹ್ಮಣರ ಬಳಿಗೆ ಬಂದು ಪ್ರಸನ್ನ ಸಾ ತದಾ ದೇವಿ ದೇ ವೇದಾನಾಹೃತ್ಯ ಸಾದದೌ ಬ್ರಾಹ್ಮಣೇಭ್ಯೋ ವಿವೇಶೇನ ಪ್ರೋವಾಚ ವಿಕಪಾಶಿನಿ ಮಮೇಯಂ ತಸ್ಕುರತ್ಕೃತ್ಯ ಪಾಲನೀಯ ವಿಶೇಷತಃ ಯಯಾ ವಿನಾನರ್ಥ ಏವಂ ಜಾತೋ ದುಷ್ಟೋಧುನೈವ ಹಿ. ಬ್ರಾಹ್ಮಣರನ್ನ ಕುರಿತು ವಿಶೇಷವಾಗಿ ಹೇಳ್ತಾಳೆ, ಈ ವೇದವು ನನ್ನದೇ ಒಂದು ಶರೀರವಾಗಿದೆ, ಇದನ್ನ ನೀವು ರಕ್ಷಣೆ ಮಾಡಬೇಕು. ನೀವು ರಕ್ಷಣೆ ಮಾಡದೆ ಹೋದರೆ ಈಗ ಏನಾಗಿದೆ ಎಂಬುದನ್ನು ನೀವೇ ಸಾಕ್ಷಾತ್ತಾಗಿ ನೋಡಿದ್ದೀರಿ ಎಂಬುದಾಗಿ ಹೇಳ್ತಾಳೆ. ನಿಮಗೆ ಇದರಲ್ಲಿ ಹೇಳಿದಂತಹ ಉಪದೇಶಕ್ಕೆ ಹೊರತಾಗಿ ಯಾವ ಉಪದೇಶವೂ ಬೇಕಾಗಿಲ್ಲ. ಇದನ್ನು ನೀವು ನಿತ್ಯವೂ ಪಠಣ ಮಾಡಬೇಕು ಹಾಗೂ ಇದರ ರಕ್ಷಣೆಯನ್ನ ಮಾಡಬೇಕು ಎಂಬುದಾಗಿ ಹೇಳಿ ಅವರು ನೋಡು ನೋಡುತ್ತಿದ್ದಂತೆಯೇ ಅವಳು ಅಲ್ಲಿಂದ ಅಂತರ್ಧಾನಳಾಗ್ತಾಳೆ. ಸ್ವಸ್ತ್ಯ ಸ್ವಸ್ತ್ಯ ಪ್ರಜಾಭ್ಯ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹೀಂ ಮಹಿಷಾಃ ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯಃ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತಃ ಸಜ್ಜನಾಃ ಸಂತು ನಿರ್ಭಯಾಃ ಅಪುತ್ರಾಃ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾಃ ಸಧನಾಃ ಸಂತು ಜೀವಂತು ಶರದಾಂ ಶತಂ. ಓಂ ಸ್ವಸ್ತಿ.